First time ಮಾಡಿರೋದು? ಫಸ್ಟ್ ಟೈಮ್ ಈ ಲೆವೆಲ್ ಮಾಡಿದ್ದೀರಾ, ಪರವಾಗಿಲ್ಲ, super, very good, very good. ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿದ್ದೀರಾ. ರೈಟರ್ ನೀವೇನಾ? ಸೂಪರ್. ತುಂಬಾ ಒಂದು ಬಹಳ ಡಿಫ್ರೆಂಟ್ ಆಗಿ ಟ್ವಿಸ್ಟ್ ಟರ್ನ್ ನಮಗೆ ನೋಡ್ತಾ ನೋಡ್ತಾ ಇದೇನೋ ದೆವ್ವದ ಕತೆನ, ನಿಜವಾಗ್ಲೂ ಯಾರೋ ಮರ್ಡರ್ ಇದಾರ, ಅದನ್ನ ಅಲ್ಲಲ್ಲಿ ಕ್ಲಿಯರ್ ಮಾಡ್ಕೊಂಡು ತುಂಬಾ ಅದ್ಭುತವಾಗಿ ಮಾಡಿದೀರಾ. ವೆರಿ ಗುಡ್, ಒಳ್ಳೆ ಪ್ರಯತ್ನ. ನೀವು ಅದ್ಭುತವಾಗಿ ಆಕ್ಟ್ ಮಾಡಿದೀರಾ ಅವರೇ, ಸೂಪರ್. ನೀವು ಅಷ್ಟೇ ಒಂದ್ ಸ್ವಲ್ಪ ಕುತ್ಕೊಂಡ್ಬಿಡ್ತೀರಾ, ತುಂಬಾ ಚೆನ್ನಾಗಿ ಮಾಡಿದೀರಾ. ಎರಡು ಕ್ಯಾರೆಕ್ಟರ್ ಆ ಬ್ಲೆಂಡ್ ಮಾಡಿ ಇಲ್ಲಿ ಸಾಫ್ಟ್ ಆಗಿ ಕಾಣ್ತೀರಲ್ಲ, ಹರಿಬ ಕಾಣ್ತೀರ. ಗುಡ್. ರಾಜ್ ಬಿ ಶೆಟ್ಟರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲದಕ್ಕಿಂತ ನನ್ನ ಬಹಳ ಹಳೆಯ ಸ್ನೇಹಿತ ರವಿ ವರ್ಮ ಅವರ ಪ್ರೊಡಕ್ಷನ್ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಈ ಮೂಲಕ ಅವ್ರನ್ನ ಕೇಳ್ಕೊಂತ ಇದೇ ತರ ಯಂಗ್ಸ್ಟರ್ಸ್ಗೆ ಈ ತರದವ್ರಿಗೆಲ್ಲ ಚಾನ್ಸ್ ಕೊಟ್ಕೊಂಡು ಇನ್ನೊಂದೇ ಸಿನಿಮಾಗಳು ಮಾಡಿ. ಪ್ರೊಡಕ್ಷನ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಆಮೇಲೆ ಪ್ರತಿಯೊಂದು ಆ ಹಳ್ಳಿ ಗಿಳ್ಳಿ ತೋರಿಸಿರೋ ರೀತಿ ಎಲ್ಲ ತುಂಬಾ ಚೆನ್ನಾಗಿದೆ. ಮೇಕಿಂಗ್ ವೈಸು ತುಂಬಾ ಚೆನ್ನಾಗಿದೆ. I wish you all the best ಎಲ್ರಿಗೂ. ಎಲ್ಲರೂ ಆಲ್ರೆಡಿ ಇಷ್ಟಪಟ್ಟು ಪಿಕ್ಚರ್ ನೋಡ್ತಾ ಇದ್ದಾರೆ ಅನ್ಸುತ್ತಲ್ವಾ? ಒಳ್ಳೆ ಇದಾಗತ್ತೆ ಬಿಡಿ ನೀವು. Wish you all the best, ಖಂಡಿತ ಒಳ್ಳೇದಾಗ್ಲಿ.
Sir, Sir, ನೀವು ಕತೆ ಬರೀತಿರುವಾಗ ಕತೆಯ ಪಾತ್ರಗಳು ಹಂಗೆ ನೆನಪಾಗ್ತಾ ಇರ್ತಾವೆ, ನಿಮ್ಮ ಪಕ್ಕದಲ್ಲಿ ಏನಾದ್ರು ಬಂದು ಕೂತಿರೋದು.
okay, thank you. ಅಂದ್ರೆ
ನೀವು ಕತೆ ಬರೀತಾ ಇರ್ತೀರಲ್ಲ, ಈ ಕ್ಯಾರೆಕ್ಟರ್ ನೋಡಿದ್ರಲ್ಲ, ಒಂದ್ ಯೋ ಕೇಸ್ ನ ಯೋಚನೆ ಮಾಡುವಾಗ ಕೇಸ್ ಸಂಬಂಧಪಟ್ಟವರೆಲ್ಲ ನೆನಪಾಗ್ತಾ ಇರ್ತಾರೆ. ನೀವು ಹಾ.
ನನಗೂ ಆ ಥರ ಪ್ರಾಬ್ಲಮ್ ಇದೆ ಅನ್ಕೊಂಡಿದ್ದೀನಿ. ಇಲ್ಲ, ರೈಟರ್ಸ್ಗೆಲ್ಲ ಪ್ರಾಬ್ಲಮ್ ಇರ್ಬೋದೇನ್ರಿ? ಅದು ಟ್ವಿಸ್ಟ್, ಎಂಡ್ ಟ್ವಿಸ್ಟ್ ಬಹಳ ಚೆನ್ನಾಗಿದೆ. ರಾಜ್ ಬಿ ಶೆಟ್ಟರ್ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ, ಆ ಮಗುನು ತುಂಬಾ ಚೆನ್ನಾಗಿ ಮಾಡಿದೆ. ಎಲ್ಲರೂ ಕ್ಯಾರೆಕ್ಟರ್ಗಳು ತುಂಬಾ ಚೆನ್ನಾಗಿದೆ. Good attempt. ನೀವು ಫಸ್ಟ್ ಸಿನಿಮಾ ಇಷ್ಟು ಹಿಡಿತದಲ್ಲಿ ಮಾಡಿದ್ದೀರಾ ಅಂದ್ರೆ ಆಶ್ಚರ್ಯ. ಆಲ್ the best, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಗುಡ್ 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 ಗುಡ್, ಒಳ್ಳೇದಾಗ್ಲಿ. Okay okay, thank you, thank you, thank you.